ನಮಸ್ಕಾರ ದೇವರು, ನಾನು ನಿಮ್ಮ mandya huduga ಶಿವಕುಮಾರ್. ಸೊ ಇವತ್ತು ನಾವೇನಪ್ಪ ಅಂದರೆ bajaj Pulsar 220F ಬಗ್ಗೆ ಮಾತಾಡ್ತಿದ್ದೀವಿ. ಸೊ ಇದು ಬಂದ್ಬಿಟ್ಟಿದೆ ಇವಾಗ ಪ್ರೆಸೆಂಟ್ ಇರೋ ವೇರಿಯಂಟ್ ಮಾತಾಡ್ತಿರೋ ಸಿಂಗಲ್ ವೇರಿಯಂಟೇ, ಬ್ಲೂಟೂತ್ ಕನೆಕ್ಷನ್ ಇರೋದು ಬೈಕು. Then ಏನಪ್ಪ ಅಂದರೆ ಸಖತ್ತಾಗಿದೆ ಗುರು ಬೈಕ್ ಇದಂತೂ, ಅಟ್ರಾಕ್ಟಿವ್ ಲುಕ್ ಆಗಿದೆ, ಮಸ್ತು ಬೈಕು. ಒಂದು ಟೈಮಲ್ಲಿ ಹೆವಿ ಕ್ರೇಜ್ ಬೀಸಿತ್ತು. ಸೊ ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. Then ಆದ್ರೂ ಅಷ್ಟೇ ಲೈಕ್ ಮಾಡ್ತಾರೆ. ಸೊ ಬನ್ನಿ, ಅದ್ರದ್ದು ಇಂಜಿನ್ನು ಮೈಲೇಜು ಎಲ್ಲ ಮಾತಾಡ್ತಾ ಹೋಗೋಣ, ಆಫ್ಟರ್ ಡಿಸ್ಕಷನ್ ಮಾಡೋಣ. ಈ ಬೈಕ್ ಯಾರು ನಿಮ್ಮ ಹತ್ರ ಇತ್ತು ಅಂದರೆ ಅದ್ರ ಮೈಲೇಜು ಪರ್ಫಾರ್ಮೆನ್ಸ್ ಎಲ್ಲ ಇನ್ಫಾರ್ಮ್ ಮಾಡ್ತಾ ಹೋಗಿ. ಸೊ ಇದ್ರದ್ದು ಡೀಟೇಲ್ ಮಾತಾಡ್ಕೊ ಬಂದು ಆಫ್ಟರ್ ಇದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ, ಸರ್ವಿಸ್ ಚಾರ್ಜ್ ಅಮೌಂಟ್ ಎಲ್ಲನೂ. ಸೊ ಇದು ನಮಗೆ ಆನ್ ರೋಡ್ ಪ್ರೈಸ್ ಬಂದ್ಬಿಟ್ಟಿದೆ ಇವಾಗ 1,72,000 ಸಮಥಿಂಗಲ್ಲಿ ಸಿಗ್ತಾ ಹೋಗುತ್ತೆ. ಸೊ ಇದನ್ನು ನಾವು ಮಾತಾಡ್ತಿರೋದು ಬಂದ್ಬಿಟ್ಟಿದೆ ಬ್ಲೂಟೂತ್ ವೇರಿಯಂಟಲ್ಲಿ. ಸೊ ವೇರಿಯಂಟು ಇದು ಪ್ರೆಸೆಂಟು ಒಂದೇ ನಮಗೆ ಸಿಗೋದು. Then ಇದರಲ್ಲಿ ನಾವು ಇನ್ನೇನಪ್ಪ ನೋಡ್ಬೋದು ಅಂದರೆ ಇಂಜಿನ್ ಕೆಪಾಸಿಟಿ ಬಂದ್ಬಿಟ್ಟು 220 cc ಇದು. ಮೈಲೇಜ್ ಬಂದ್ಬಿಟ್ಟಿದೆ 40 to 45 ಅಂತ ಹೇಳ್ಕೊಂಡಿದ್ದಾರೆ. ಸೊ ಈ ಬೈಕ್ ಪ್ರೆಸೆಂಟ್ ನೀವು ಯಾರು ಯೂಸ್ ಮಾಡ್ತಿದ್ರೆ ಮೈಲೇಜ್ ಏನು ಬರುತ್ತೆ ಪ್ರಾಪರಾಗಿ ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸ್ತಾ ಹೋಗಿ. ನೆಕ್ಸ್ಟ್ ಬೈ ಮಾಡೋರಿಗೆ ಇದು ಯೂಸ್ ಆಗಲಿ. ಬಟ್ ಏನಂದರೆ ಇದ್ರ ಕ್ರೇಜ್ ಅಷ್ಟೇ ಇದೆ ಗುರು, ಸಖತ್ ಕ್ರೇಜ್ ಇದೆ. Then ಏನಂದರೆ ಲುಕ್ಕು ಅಷ್ಟೇ ಸಖತ್ತಾಗಿದೆ. ಮತ್ತು ಇದರಲ್ಲಿ ಗೇರ್ ನಾವು ನೋಡಿದ್ರೆ 5 ಸ್ಪೀಡ್ ಗೇರ್ ನೋಡ್ಬೋದು ನಾವು. ಮ್ಯಾನ್ಯುವಲ್ ಗೇರ್ 5 ಸ್ಪೀಡ್ ಸಿಗುತ್ತೆ, 5 ಗೇರ್ ಸಿಗುತ್ತೆ. Then ಜೊತೆಗೆ ಇದರಲ್ಲಿ 160 kg ಇದೆ ಗುರು. ವೆಯ್ಟ್ ಮಾತ್ರ ಸಖತ್ತಾಗಿದೆ. ಅಕ್ಕಪಕ್ಕ ಬಂದ್ಬಿಟ್ಟದ್ದು ಬುಲ್ಡೋಜರ್ ಹೋದ್ರೂ ಆರಾಮಾಗಿ ಹೋಗ್ತಾ ಇರುತ್ತೆ ಗಾಡಿ, ಎಲ್ಲಾಡ್ತಾನೆ ಇದು. ಸೊ ಇದ್ರದ್ದು ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಬಂದ್ಬಿಟ್ಟಿದೆ 15 ಲೀಟ್ರ್ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಇದೆ. ಇನ್ನು ಸೀಟ್ ಹೈಟ್ ಬಂದ್ಬಿಟ್ಟಿದೆ 795 mm ಇದೆ. ಸೊ ಸೀಟ್ ಹೈಟು ಒಳ್ಳೆ ಕಂಫರ್ಟ್ಫುಲ್ ಆಗಿದೆ, ಸಖತ್ತಾಗಿದೆ ಗುರು. ಸೀಟ್ ಹೈಟ್ ಬಗ್ಗೆ ಮಾತಾಡೋಂಗಿಲ್ಲ. ಇನ್ನು ಕಲರ್ ವೈಸಲ್ಲಿ ನೋಡ್ತಾ ಹೋದ್ರೆ ಇದರಲ್ಲಿ ನಮಗೆ ವೈಟ್ ಮತ್ತು ಬ್ಲ್ಯಾಕ್ ಸಿಗುತ್ತೆ, ಮತ್ತು ರೆಡ್ ಮತ್ತು ಬ್ಲ್ಯಾಕ್ ಸಿಗುತ್ತೆ, ಮತ್ತು ಬ್ಲೂ ಆ್ಯಂಡ್ ಬ್ಲ್ಯಾಕ್ ಸಿಗುತ್ತೆ. 3 ಕಲರ್ಸಲ್ಲಿ ಮಿಕ್ಸ್ಡ್ ಕಲರ್ ಸಿಗ್ತಾ ಹೋಗುತ್ತೆ. ಆಲ್ಮೋಸ್ಟ್ ಇವೆಲ್ಲ ಬಂದ್ಬಿಡುತ್ತೆ ಮಿಕ್ಸ್ಡ್ ಕಲರ್ನೇ. ಇನ್ನು ಮ್ಯಾಕ್ಸ್ ಪವರು ಮ್ಯಾಕ್ಸ್ ಟಾರ್ಕ್ ಇವನ್ನ ನೋಡ್ತಾ ಹೋದರೆ ಹೆಂಗಿದೆಯಪ್ಪ ಅಂದರೆ ಮ್ಯಾಕ್ಸ್ ಪವರ್ ಬಂದ್ಬಿಟ್ಟು 20.11 bhp ಇದೆ, 8500 RPM. Max torque ಬಂದ್ಬಿಟ್ಟಿದೆ 18.55 NM ಅಂದರೆ 7000 RPM. ಗುರು ಇದು 250 ಇಂಜಿನ್ ಆಗಿದ್ರು ತುಂಬ ಕಡಿಮೆ ಇದೆ ಗುರು. ಯಾಕೆಂದರೆ 200 cc compare ಮಾಡಿದಾಗ ಇದು ಕಡಿಮೆನೇ. ಸೊ NS 200 ಏನು ಬರುತ್ತೆ ಅದ್ರ ಕಂಪೇರ್ ಮಾಡ್ಕೊಂಡಾಗ ಅದು ಹೆವಿ ಇದೆ ಇದಕ್ಕಿಂತ. ಸೊ ಅದು 24.5 bhp ಸಿಗ್ತಾ ಹೋಗುತ್ತೆ. ಸೊ ಹೋಗಲಿ ಬಿಡಿ. ಆಫ್ಟರ್ ಇದ್ರದ್ದು ಬ್ರೇಕ್ ಸಿಸ್ಟಮ್ ಏನಿದೆ ಅಂದರೆ ಸಿಂಗಲ್ ಚಾನಲ್ ABS disc brake ಆಗಿರುತ್ತೆ. Then ಇದರಲ್ಲಿ ಡಿಜಿಟಲ್ ಮೀಟರ್ ಸಿಗ್ತಾ ಹೋಗುತ್ತೆ ನಮಗೆ, ಸ್ಪೀಡೋಮೀಟರ್ ಏನಿದೆ ಅದು. ಮತ್ತು ಇನ್ನು ಸೀಟ್ ಹೈಟ್ ಅಂತೂ ಕಂಫರ್ಟ್ಫುಲ್ ಆಗಿದೆ. ಒಂದು ಮಿನಿಮಮ್ ಹೈಟ್ ಇರೋರ್ಗು ಎಷ್ಟೋ 5.4 5.6 ಇದ್ರೂ ಆರಾಮಾಗಿ ಯೂಸ್ ಮಾಡ್ಬೋದು, 5.5 ಇದ್ರೂ ಯೂಸ್ ಮಾಡ್ಕೊಳ್ಬೋದು. ಸೊ ಏನಂದರೆ ಇದು ಗಾಡಿ ಒಂದು ಸ್ವಲ್ಪ ಕುಳ್ಳಕ ಥರ ಕಾಣಿಸುತ್ತೆ, ಉದ್ದ ಕಾಣಿಸುತ್ತೆ ಗುರು ಮೂತಿ ನೋಡಿದ್ರೆ. ಸೊ ಲಾಂಗ್ ಗಾಡಿ ಥರ ಕಾಣಿಸುತ್ತೆ. ಹೈಟ್ ಅಷ್ಟೊಂದೇನು ಜಾಸ್ತಿ ಕಾಣಿಸೋದಿಲ್ಲ. ಹೈಟ್ ಓಕೆ, ಒಂದು ಫ್ರೆಂಡ್ಲಿ ಹೈಟ್ ಇದೆ, ಆರಾಮಾಗಿ ಕಂಫರ್ಟ್ಫುಲ್ಲಾಗಿ ಮೇಂಟೈನ್ ಮಾಡ್ಬೋದು ಅನ್ನೋ ಥರ ಇದೆ. ಇನ್ನು ಇದ್ರದ್ದು ವ್ಯಾರಂಟಿ ನೋಡ್ತಾ ಹೋದ್ರೆ ಆಲ್ಮೋಸ್ಟ್ ಇಂಜಿನ್ 5 years warranty ಸಿಗುತ್ತೆ ನಮಗೆ. ಬಜಾಜಲ್ಲೆಲ್ಲ ಅಷ್ಟೇ ಸಿಗೋದು. Then ಜೊತೆಗೆ ಇದರಲ್ಲಿ ಸರ್ ಏನಿದೆ 5 years ಇಲ್ಲಾಂದರೆ 75,000 ಕಿಲೋಮೀಟರ್ಗೂ ಇಂಜಿನ್ ನಮಗೆ ವ್ಯಾರಂಟಿ ಇರುತ್ತೆ. ಸೊ ಅಲ್ಲಿವರೆಗೂ ನಾವು ಇಂಜಿನ್ ಮೇಲೆ ಹೋಪ್ ಇಕ್ಕಬೋದು. ಆ ಇಂಜಿನ್ ಮೇಲೆ ಹೋಪ್ ಇಕ್ಕಬೇಕು ಅಂದರೆ ನಾವು ಅವರು ಕೊಟ್ಟಿರುವಂಥ ಸರ್ವಿಸ್ನ ಮೇಂಟೈನ್ ಮಾಡಬೇಕು. ಸೊ ಅವ್ರು ಏನು ಕೊಟ್ಟಿರ್ತಾರೆ ಅಂದರೆ ಕಂಪ್ನಿ ಕಡೆಯಿಂದ ಕೊಡೋದೇನೆ ಅವರು bajaj ಅವರು 3 ಸರ್ವೀಸು, ಅದನ್ನು ಪ್ರಾಪರಾಗಿ ಮೇಂಟೈನ್ ಮಾಡಿ. ಯಾಕೆಂದರೆ ನಿಮ್ಮ 5 ಇಯರ್ಸ್ ಇಂಜಿನ್ ವ್ಯಾರಂಟಿ ಬೇಕು ಅಂದರೆ ಅದನ್ನು ನೀವು ಮೇಂಟೈನ್ ಮಾಡಬೇಕು. ಸೊ ಅದರಲ್ಲಿ ಇಂಜಿನ್ ಫಸ್ಟ್ ಸರ್ವಿಸ್ ಬಂದ್ಬಿಡುತ್ತೆ 500ರಿಂದ 750 ಇರುತ್ತೆ. ಇಲ್ಲ ಅಂದರೆ 30 to 45 days ಒಳಗಡೆ ಮುಗಿಸ್ಕೊಳ್ಬೇಕು. ಸೆಕೆಂಡ್ ಸರ್ವಿಸ್ ಬಂದ್ಬಿಡುತ್ತೆ 4500ರಿಂದ 5000 ಕಿಲೋಮೀಟರ್, ಇಲ್ಲ ಅಂದರೆ 240 ಡೇಸ್ ಒಳಗಡೆ ಮುಗಿಸ್ಕೊಳ್ಬೇಕು. ಥರ್ಡ್ ಸರ್ವಿಸ್ ಬಂದ್ಬಿಟ್ಟು 9500ರಿಂದ 10,000ವರೆಗೂ ಕೊಟ್ಟಿರ್ತಾನೆ. ಸೊ ಅದನ್ನು ನಾವು ಬಂದ್ಬಿಟ್ಟು 360 ಡೇಸ್ 1 ಇಯರ್ವರೆಗೂ ಆರಾಮ ಮುಗಿಸ್ಕೊಳ್ಬೋದು ಅಂತ ಹೇಳಿದ್ದಾನೆ. Then ಜೊತೆಗೆ ಇದರಲ್ಲಿ ಡಿಜಿಟಲ್ ಮೀಟರ್ ಸಿಗ್ತಾ ಹೋಗುತ್ತೆ, ಡಿಜಿಟಲ್ ಡಿಸ್ಪ್ಲೇ ಅಲ್ಲಿ ಬಂದ್ಬಿಟ್ಟಿದೆ LCD ಆಗಿರುತ್ತೆ ನಮಗೆ. Then ಇದರಲ್ಲಿ ಇನ್ನೊಂದೇನಪ್ಪ ಅಂದರೆ ಬ್ಲೂಟೂತ್ ಆಪ್ಷನ್ ಇರೋದ್ರಿಂದ ಲೈವ್ ಲೊಕೇಶನ್ ಕೂಡ ನಮ್ಮ ನೋಡ್ಕೊಂಡು ಹೋಗ್ಬೋದು. ನ್ಯಾವಿಗೇಷನ್ ಸಿಸ್ಟಮ್ ಎಲ್ಲ ಫುಲ್ಲು ಅದರಲ್ಲಿ ಕೊಟ್ಟಿರ್ತಾನೆ, ಆರಾಮಾಗಿ ಕಂಫರ್ಟ್ಫುಲ್ಲಾಗಿ ಮ್ಯಾನೇಜ್ ಮಾಡ್ಬೋದು. ಇನ್ನು ಇದರಲ್ಲಿ ಏನಪ್ಪ ನೋಡ್ಬೋದು ನಾವು ಜನರಲಾಗಿ ಅಂದರೆ ಮೈಲೇಜ್ ಅಂತೂ ನೋಡಾಗಿದೆ ಗುರು. ಮೈಲೇಜು ಒಂದು ಫ್ರೆಂಡ್ಲಿ ಮೈಲೇಜಲ್ಲಿದೆ ಗುರು, ಸಾಕು. ಒಂದು 40 to 45ವರೆಗೂ ಬಂದರೆ ಆರಾಮಾಗಿ ಕಂಫರ್ಟಬಲಾಗಿ ಮೇಂಟೈನ್ ಮಾಡ್ಬೋದು. ಈ ಬೈಕ್ ಲವರ್ಸ್ಗಳಿಗೆ ಅದು ಸಾಕು ಅಂದ್ಕೊಳ್ಬೋದು. ಸೊ ಬಟ್ ಜನರಲ್ಲಾಗಿ ಮಿಡಲ್ ವರ್ಷನ್ ಕಂಪೇರ್ ಮಾಡಿದಾಗ ಮೈಲೇಜ್ ಅಷ್ಟೊಂದು ಏನಲ್ಲ, ಅದು ಇಟ್ಕೋದಿಲ್ಲ, ಇನ್ನೂ ಬೇಕಿತ್ತು ಮೈಲೇಜು. ಬಟ್ ಒಂದು ರೇಂಜಲ್ಲಿ ಸಾಕು ಅಂದ್ಕೊಳ್ಬೋದಾ ಗುರು, ಅಷ್ಟೇ. ಒಂದು ರೇಂಜಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ಇನ್ನೊಂದು ರೇಂಜಲ್ಲಿ ಅಷ್ಟೊಂದೇನು ಅನ್ಸೋದಿಲ್ಲ, ಇನ್ನೂ ಬೇಕಿತ್ತಲ್ಲ ಗುರು ಅನ್ಸ್ಬಿಡುತ್ತೆ. ಮತ್ತು ಇದರಲ್ಲಿ ಇನ್ನೇನಪ್ಪ ನೋಡ್ಬೋದು ಅಂದರೆ ಟಾಪ್ ಸ್ಪೀಡ್ ಬಂದ್ಬಿಟ್ಟಿದೆ 230 ಅಂತ ಹೇಳ್ಕೊಂಡಿದ್ದಾರೆ. ಸೊ ಅದ್ರ ಟಾಪ್ ಸ್ಪೀಡು ಅಷ್ಟೊಂದು ಜನರಲಾಗಿ ನನಗೆ ಗೊತ್ತಿಲ್ಲ, ಇವ್ರು ಹೇಳ್ಕೊಂಡಿರೋ ಪ್ರಕಾರ ನಾನು ಹೇಳಿದ್ದೀನಿ. Then ಇದರಲ್ಲಿ ಯಾರು ಟಾಪ್ ಸ್ಪೀಡು ರೀಚ್ ಮಾಡಿದ್ರಿ ಈ ಬೈಕಲ್ಲಿ ಅಂದರೆ ಈ ವಿಡಿಯೋ ನೋಡ್ತಿದ್ರೆ ಕಮೆಂಟ್ ಮಾಡಿ ಎಷ್ಟು ಹೋಗುತ್ತೆ ಟಾಪ್ ಸ್ಪೀಡ್ ಅಂತ. ಸೊ ಟಾಪ್ ಸ್ಪೀಡ್ ಚೆಕ್ ಮಾಡೋಕ್ಕೆಲ್ಲ ಹೋಗೋಕೆ ಹೋಗ್ಬೇಡಿ, ಜಾಸ್ತಿ ಹುಷಾರಾಗಿ ನಿಧಾನಕ್ಕೇ ಹೋಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Then ಇದರಲ್ಲಿ ಲುಕ್ ವೈಸು ಅಷ್ಟೇ ಗುರು, ಸಖತ್ತಾಗಿದೆ ಗುರು, ಒಳ್ಳೆ ರಾಕೆಟ್ ಥರ ಲುಕ್ ಕೊಟ್ಟಿದ್ದಾನೆ. ಮುಂದೆಗಡೆ ಮೂತಿ ಎಲ್ಲ ಮಸ್ತಾಗಿದೆ, ಅಲ್ಟಿಮೇಟ್ ಆಗಿದೆ. ಬೈ ಮಾಡ್ಬೋದು, ಆರಾಮಾಗಿ ಬೈ ಮಾಡ್ಬೋದು, ಚೆನ್ನಾಗಿದೆ ಗುರು. ಬೈಕ್ ಮಾತ್ರ ಚೆನ್ನಾಗಿದೆ, ಅಟ್ರಾಕ್ಟಿವ್ ಲುಕ್ ಇದೆ. ಮತ್ತು ರೆಡ್ಡು ಬ್ಲ್ಯಾಕು ಮಿಕ್ಸ್ಡ್ ಕಲರ್ ಏನು ಬರುತ್ತೆ ಅದಂತೂ ಸಖತ್ತಾಗಿದೆ, ಮಸ್ತಿದೆ ಗುರು. ಇನ್ನು ಇದರಲ್ಲಿ ನಾವು ಸೆಲ್ಫು ಸ್ಟಾರ್ಟ್ ನೋಡ್ತಾ ಹೋಗ್ಬೋದು. Then ಇನ್ನೇನು ನೋಡ್ಬೋದು ಜನರಲಾಗಿ ಅಂದರೆ ಮುಂದೆಗಡೆ ಮಿರರ್ ಇದೆಯಲ್ಲ ಅದು ಮಾತ್ರ ಸಖತ್ತಾಗಿದೆ, ಆ ಕಡೆ ಈ ಕಡೆ ಹಿಂಗೆ. ಮತ್ತು ನಾವು ಎಲ್ಲ ಕೆಲವು ಬೈಕ್ಗಳಲ್ಲಿ ಏನು ಮಾಡ್ತೀವಿ, ಶೀಲ್ಡ್ಗಳು ಫಿಕ್ಸ್ ಮಾಡಿಸ್ಕೊಳ್ತೀವಿ. ಜನರಲಾಗಿ ನಾವು NS ಅಲ್ಲಿ ಹಾಕಿರ್ಬೋದು, ಇಲ್ಲ ಅಂದರೆ ಇನ್ಯಾವುದಿದೆಯಪ್ಪ ಅಂದರೆ ನನ್ನ ಹತ್ರನೇ ಇದೆಯಲ್ಲ FZV3, ಇವರಲ್ಲೆಲ್ಲ ಎಕ್ಸ್ಟ್ರಾ ಅಡಿಷ್ನಲ್ ಶೀಲ್ಡ್ಗಳು ಮುಂದೆಗಡೆ ಹಾಕಿಸ್ಕೊಳ್ತೀವಿ. ಸೊ 250ಲಿ ಶೀಲ್ಡ್ ಹಾಕಿಸ್ಕೋ ಅವಶ್ಯಕತೆಯೇ ಇಲ್ಲ, ಅವನೇ ಕೊಟ್ಬಿಟ್ಟಿರ್ತಾನೆ. ಸೊ ಏನಕ್ಕೆ ಅಂದರೆ ಅದೇನೇ ಅದಕ್ಕೆ ಲುಕ್ ಆಗಿದೆ, ಅದಕ್ಕೋಸ್ಕರನೇ ಅದನ್ನು ಆಲ್ರೆಡಿ ಅಲ್ಲೇ ಇಕ್ಕಿರ್ತಾನೆ.
ಬಟ್ ಬೈಕ್ ಮಾತ್ರ ಚೆನ್ನಾಗಿದೆ. ಟೈರ್ ಸೈಜು, ಟೈರ್ ವೈಸ್ ಎಲ್ಲನೂ ಮಸ್ತಾಗಿದೆ. ಲುಕ್ ವೈಸು ಅಷ್ಟೇ ಅಟ್ರಾಕ್ಟಿವ್ ಆಗಿದೆ. ಸೊ ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮುಖಾಂತರ ತಿಳಿಸಿ. ಜೊತೆಗೆ ಒಂದೊಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ಈ ಬೈಕ್ ಪ್ರೆಸೆಂಟ್ ನೀವು ಯಾರಾದ್ರು ಯೂಸ್ ಮಾಡ್ತಾಯಿದ್ರೆ ಅದು ಮೈಲೇಜ್ ಏನಿದೆ ಮತ್ತು ಸರ್ವಿಸ್ ಚಾರ್ಜ್ ಏನಿದೆ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ನೆಕ್ಸ್ಟು ಬೈ ಮಾಡೋರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಮತ್ತು ಯಾವುದಾದ್ರೂ ವೀಡಿಯೋ ಬೇಕಿತ್ತು ಅಂದರೆ ಕಮೆಂಟ್ ಮುಖಾಂತರ ಕೇಳಿ. ಸೊ ನಾ ಪಕ್ಕ ಆ ವೀಡಿಯೋ ಮಾಡ್ಕೊಡ್ತೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you so much watching for this video. Okay, bye bye bye.